2-3 ಜನರೇಷನ್ ದಾಟಿರ್ಬೋದು, ಆದ್ರೂ ಕೂಡ ಮೂಲ ಅಂತ ಬಂದಾಗ ನೀವು ಎಲ್ಲಿಂದ ಬಂದವರು ಅಂತ ಕೇಳಿದ್ರೆ gubbi veeranna ನಾಟಕ ಕಂಪನಿಯಿಂದ ಬಂದವರು ಅಂತ ಹೇಳೋರು ತುಂಬಾ ಜನ ಇದ್ದಾರೆ.
ಎಸ್, ಹೌದು ಹೌದು
ಈಗ ಅವ್ರಿಲ್ದಲೇ ಇರ್ಬೋದು, ಆದ್ರೆ ಅವ್ರ ಮಕ್ಕಳು ಮೊಮ್ಮಕ್ಳಿಗೂ ಕೂಡ ಅದೇ ಒಂದು ಬಂದಿದೆ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಯಾರೆಲ್ಲ ನಿಮ್ಮ gubbi veeranna ನಾಟಕ ಕಂಪನಿಯಲ್ಲಿ ಬೆಳೆದು ಬಂದಿರೋದು ನಿಮಗೆ ನೆನಪು?
ನನಗೆ ನೆನಪಿರೋಂಗೆ ರಾಜ್ಕುಮಾರಣ್ಣ, ನರಸಿಂಹರಾಜ್ ಅವರು, ಬಾಲಕೃಷ್ಣಣ್ಣ, ಆಮೇಲಿಂದ ಇವರು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬಂದು ಜಿ ವಿ ಅಯ್ಯರು, ಆಮೇಲಿಂದ ಅಂದರೆ ಅವ್ರ ಹೆಸರಿರೋದು ಹೇಳ್ತಾರೆ uday kumar ಅವರು, ಕಲ್ಯಾಣ್ ಕುಮಾರ್ ಅವರು, ಬಿ ಸರೋಜಾದೇವಿಯವರು, ಜಯಂತಿ, ಲೀಲಾವತಿ, ಇವರೆಲ್ಲ ಹೆಂಗೆ ಅಂದರೆ ಬಂದು ಆಮೇಲೆ ಹೋಗಿದ್ದಾರೆ.
ಸಿನಿಮಾಗೆ ಹೋಗಿದ್ದಾರೆ.
ಬಿ ಆರ್ ಪಂತಲು ಅವರು ನಮ್ಮ ಕಂಪ್ನೀಲಿದ್ದರು ಎಲ್ಲ, ಮತ್ತು ಪುಟ್ಟಣ್ಣವ್ರು ನಮ್ಮ ಕಂಪ್ನೀಲಿದ್ದರು, ಮತ್ತು ರಾಮಕೃಷ್ಣ ಅವ್ರು ನಮ್ಮ ಕಂಪ್ನೀಲಿದ್ದರು.
Okay
ಅವರು ಹೆಂಗೆ ಅಂತಂದರೆ BSc ಓದ್ತಾಯಿದ್ರು, ನಾಟಕ ಮಾಡಬೇಕು ಅಂತ ಓಡಿ ಬಂದುಬಿಟ್ಟಿದ್ರು. ಕಡೆಗೆ ಸ್ವರ್ಣಮ್ಮ ಅವರು, ಏಯ್ ಹೋಗೋ ಎಜುಕೇಷನ್ ಮುಗಿಸ್ಕೊಂಡು ಬಾ, ಆಮೇಲೆ ನಾನೇ ಸೇರಿಸ್ತೀನಿ ಅಂದ್ಬಿಟ್ಟು ಆಮೇಲೆ ಅವ್ರನ್ನ ನಮ್ಮ ಕಂಪ್ನಿಗೆ ಸೇರಿಸಿದ್ರು, ಅವ್ರು ಮುಗಿಸ್ಕೊಂಬಂದಮೇಲೆ.
okay okay
so ಆ ಥರ ಓದು ಇರ್ಬೇಕು. ಯಾಕೆ ನಮ್ಮ ತಾತ ಓದಕ್ಕೆ ಪ್ರಾಮುಖ್ಯತೆ ಕೊಡೋರು. ನಮ್ಮ ತಾತ ಓದಿರಲಿಲ್ಲ, ಬಟ್ ಅಲ್ಲೇ ಗುರುಗಳ್ನ ಇಟ್ಟು ಯಾರು ಓದಿಲ್ವೋ ಅವ್ರಿಗೆಲ್ರಿಗೂ ಅಕ್ಷರಾಭ್ಯಾಸ ಮಾಡಿಸೋರು ನಮ್ಮ ತಾತ.
okay okay okay
ಗುರುಗಳ್ನಿಟ್ಟು ಕಂಪ್ನೀಲಿ ಅವರ ಆರ್ಟಿಸ್ಟ್ಗಳಿಗೆ, ಆಮೇಲೆ ಅವರ ಮಕ್ಕಳುಗಳಿಗೆ ಎಲ್ರಿಗೂ ನಮ್ಮ ತಾತನೇ ಗುರುಗಳ್ನಿಟ್ಟು ಪಾಠ ಮಾಡಿಸೋರು ಎಲ್ರಿಗೂ.
ವಿದ್ಯಾಭ್ಯಾಸ. ಓಕೆ ಓಕೆ. ಇನ್ನು ನೀವು ಕೇಳಿದಂತೆ ಇಲ್ಲಿ ನಾಟಕದ ಕಂಪನಿಗೆ ಕೆಲಸಕ್ಕೆ ಬರೋರಿಗೆ, ಆಕ್ಟಿಂಗ್ ಕಲಿಯಕ್ಕೆ ಬರೋರಿಗೆ, ಅಂದ್ರೆ ಯಾವುದೇ ರಂಗದಲ್ಲಿ ಕೆಲಸವನ್ನ ಕಲಿಯೋದಕ್ಕೆ ಬರೋರಿಗೆ ಯಾವ ಥರ ಟೀಚ್ ಮಾಡ್ತಿದ್ರು ಅಂತ?
ಅದೊಂದು ಫ್ಯಾಕ್ಟ್ರಿ ಥರ. ಏನಂದರೆ ರಾತ್ರಿ ನಾನು ರಾತ್ರಿಯಿಂದ ಶುರು ಮಾಡ್ಕೊಳ್ತೀನಿ.
ಓಕೆ.
ಯಾಕೆಂದರೆ ಒಂದು 4:30ಗೆ ಮೇಕಪ್ ಹಚ್ಕೊಳ್ಳೋಕೆ ಕೂತ್ಕೊಳ್ಳೋರು ಎಲ್ಲರೂ.
ಸಂಜೆ.
4:30 5 ಗಂಟೆಗೆ ಮೇಕಪ್, ಯಾಕೆಂದರೆ 10, 10:30ಗೆ ನಾಟಕ ಇರ್ತಿತ್ತಲ್ಲ. ಸೊ ಎಲ್ಲ ಇಲ್ಲಿವರೆಗೂ ಮೇಕಪ್ ಹಾಕೋಬೇಕಲ್ಲ. ಸೊ ಮೇಕಪ್ ಎಲ್ಲ ಉದ್ದಕ್ಕೆ ಸಾಲಿಗೆ ಕೂತ್ಕೊಂಬಿಡೋರು. ಅದು ಹೆಡ್ಲೈಟ್ ಹಾಕ್ಕೊಂಬಿಟ್ಟು ಎಲ್ಲರೂ ಬಣ್ಣ ಬಳ್ಕೊಂಡು ಕೂತ್ಕೊಳ್ಳೋರು, ತಮಾಷೆಗಳು ಮಾಡ್ಕೊಂಡು ಎಲ್ಲ ಮಾಡಿಕೊಂಡು. ಅದು ನನಗೆ ಜ್ಞಾಪಕ ಇದೆ. ಯಾಕೆಂದರೆ ನಾನು ರಜೆ ದಿನಗಳಲ್ಲಿ ಕಂಪ್ನಿ ನಾಟಕಕ್ಕೆ ಹೋಗ್ತಿದ್ದೆ, ಅದರಿಂದ ಅದು ನನಗೆ ಜ್ಞಾಪಕ ಇದೆ. ಅದು ಕೂತ್ಕೊಂಬಿಡೋರು. 8:30ಗೆ ಏನೋ 9 ಗಂಟೆಗೆ ಏನೋ ನಾಟಕ ಶುರುವಾಗೋದು ಅನಿಸುತ್ತೆ. ಬೆಳಗಿನ ಜಾವ 12 ಗಂಟೆವರೆಗೂ 1 ಗಂಟೆವರೆಗೂ ನಾಟಕ ಆಗೋದು ಅನಿಸುತ್ತೆ. ಇದೆಲ್ಲ ನಾನು ಕೇಳ್ಪಟ್ಟಿರೋದು.
Yes yes yes.
12 ಗಂಟೆಗೆ ಆದಮೇಲೆ ಎಲ್ಲರೂ ಊಟ ಮಾಡೋರಂತೆ.
Okay
ಚಿತ್ರಾನ್ನ ಮಾಡಿಸೋರಂತೆ ನಮ್ಮ ತಾತ. ಚಿತ್ರಾನ್ನ ಫೇಮಸ್ಸು, ಚಿತ್ರಾನ್ನ ಇಲ್ಲ ಉಪ್ಪಿಟ್ಟು ಇವೆಲ್ಲ ಫೇಮಸ್ಸು.
okay okay
ಎಲ್ಲ ತಿಂದು ಹೋಗಿ ಎಲ್ಲ ಮಲ್ಕೊಳ್ಳೋರಂತೆ. ಮಲಗಿ ಬೆಳಗ್ಗೆ ಏಳ್ತಾ ಇದ್ದಿದ್ದೆ 10:30 11 ಗಂಟೆಗೆ. ಎದ್ದು ಫ್ರೆಶ್ಶಾಗಿ ಸ್ನಾನ ಗೀನ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ಹೊಸ ನಾಟಕದ ರಿಹರ್ಸಲ್ ಮಾಡೋರು. ಮಧ್ಯಾಹ್ನ 2ರಿಂದ 4 ಹೊಸ ನಾಟಕದ ರಿಹರ್ಸಲ್ಲು, 4ರಿಂದ 6 ಇವತ್ತಿನ ನಾಟಕ ಶೋ ಏನಿದೆ ಅದ್ರ ರಿಹರ್ಸಲ್ಲು, ಆಮೇಲೆ ಮೇಕಪ್ಗೆ ಹೋಗೋದು.
okay okay okay
ಈ ಥರ ರೊಟೀನ್ ಇದ್ದಿತ್ತು.
okay okay.
ನಮ್ಮ ತಾತ ಹೆಂಗೆ ಅಂತಂದರೆ ಆರ್ಟಿಸ್ಟ್ ಸೆಲೆಕ್ಷನು ಹೇಳಿದ್ನಲ್ಲ, ಅವರು ಅಷ್ಟೇ, ಯಾರಿಗೂ ಇಲ್ಲ ಅಂಥದ್ದು ಇಲ್ಲವೇ ಇಲ್ಲ. ಅವರು ಅಷ್ಟು ಮಟ್ಟಿಗೆ ಅವರು ಅವರ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋರು ಅವರು.
ಅಡ್ಮಿಷನ್ ಹೆಂಗೆ?
ಅಡ್ಮಿಷನ್ ಅದೇ
ಹೆಂಗ್ ಮಾಡ್ಕೋತಿದ್ರು? ಯಾರೋ ನಾನು ಆಕ್ಟಿಂಗ್ ಕಲಿಬೇಕು ಅಂತ ರಾಜ್ಕುಮಾರ್ ಅವ್ರು ಅನ್ಕೊಂಡ್ರೆ ಹೆಂಗೆ?
ನಿಲ್ಸವ್ರಂತವ್ರು, ಅದೇ ಹೇಳಿದ್ನಲ್ಲ, ಸ್ಟೇಜ್ ಮೇಲೆ ನಿಲ್ಸವ್ರಂತೆ, ಹಾಡು ಹೇಳು ಅನ್ನೋರಂತೆ.
ಓಕೆ
ಹಾಡು ಹೇಳು ಅವನು ರಾಗ ತಾಳ ಇದೆಲ್ಲ ಕರೆಕ್ಟಾಗಿರಬೇಕು, ಆಮೇಲೆ ಹಾಡೋದು ಸ್ಫುಟವಾಗಿರಬೇಕು, ಅಕ್ಷರ ಎಲ್ಲೂ ನುಂಗ್ಕೋಬಾರ್ದು, ಸ್ಫುಟವಾಗಿ ಪ್ರತಿಯೊಂದು ಅಕ್ಷರನೂ ಕೇಳಿಸ್ಬೇಕು.
ಓಕೆ ಓಕೆ
ಹಂಗಿದ್ರೆ ಮಾತ್ರ ಅವನು ಆರ್ಟಿಸ್ಟಾಗಿ ಸೆಲೆಕ್ಷನು. ಇಲ್ಲ ಅಂತಂದರೆ ಬಾರಪ್ಪ ಮೇಕಪ್ ಮಾಡು, ಇಲ್ಲ ಟಿಕೆಟ್ ಕೌಂಟ್ರಲ್ಲಿ ಕೂತ್ಕೋ, ಇಲ್ಲ ಸೆಟ್ ಕೂತ್ಕೋ, ಮತ್ತು ಸಣ್ಣ ಪುಟ್ಟ ರೋಲ್ ಮಾಡ್ಕೊಂಡು ಇರು ಅಂತ. ಮತ್ತು ನಮ್ಮ ತಾತನ ಪಾಲಿಸಿ ಏನಿತ್ತು ಅದೇ ನಾನು ಪಾಲಿಸ್ತಾ ಇರೋದು ಈಗಲೂ. ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸನೂ ಮಾಡಬೇಕು. ನಾನು ಈ ರೋಲ್ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ಜಂಬ ಕೊಚ್ಕೊಂಡು ಬರ್ದೆಲ್ಲ ಇರೋ ಹ್ಞೂ ನೋವೇ, ನೀನು ಎಂಥ ಮಹಾರಾಜನ ರೋಲ್ ಮಾಡು, ಬಟ್ ಅಲ್ಲಿ ಬಂದು ಪಾತ್ರೆ ತೊಳಿಲೇಬೇಕು. ಇದು ನನ್ನ ಪಾಲಿಸಿ ಕೂಡ. ನನ್ನ ಪ್ರಕಾರ ಎಲ್ಲರೂ ಎಲ್ಲ ಕೆಲಸನೂ ಮಾಡಬೇಕು. ಹಾಗಿದ್ದಾಗಲೇ ಚೆನ್ನಾಗಿ ಒಂದು ಕಂಪ್ನಿ ನಡೆಯೋಕ್ಕೆ ಸಾಧ್ಯ. ನಾನು ಹಿಂಗೆ ಅಂದ್ಕೊಂಡು ಕೂತ್ಕೊಳ್ಳೋದು ನಮ್ಮ ತಾತ ಒಪ್ತಾನೆ ಇರಲಿಲ್ಲ ಅದನ್ನು, ಒಪ್ತಾನೆ.
ಓಕೆ. ಬೈತಿದ್ರ ಬೈತಿದ್ರಂತ?
ಅಯ್ಯೋ ಬೈತಿದ್ರು ಅಂದರೆ ಸುಮಾರು ಹಂಗಿಂಗೆಲ್ಲ ಬೈತಿದ್ದಿದ್ದು.
Okay
ಎಷ್ಟೋ ಜನ ಕೈ ಕೊಟ್ಟು ಓಡೋಗ್ಬಿಟ್ಟಿದ್ದಾರೆ.
okay
ಆಮೇಲೆ ಅವ್ರಿಗೆ ತಿನ್ನಕ್ಕೆ ಇದಿಲ್ದಲೇ ವಾಪಸ್ ಕಂಪ್ನಿಗೆ ಬಂದಿದ್ದಾರೆ.
okay
ಬಂದವ್ರನ್ನ ಸೇರಿಸ್ಕೊಂಡಿದ್ದಾರೆ ನಮ್ಮ ತಾತ. ನೀನು ಹಂಗೆ ಮಾಡಿಬಿಟ್ಟೆ, ನೀನು ಹಿಂಗೆ ಯಾವತ್ತು ಕಂಪ್ಲೇಂಟ್ ಮಾಡೇ ಇಲ್ಲ ನಮ್ಮ ತಾತ.
okay okay. ಇನ್ನು ನಾನು ಅವ್ರ ಬಗ್ಗೆ ಕೊನೆಯದಾಗಿ ಒಂದು ಕೇಳಬೇಕು ಅಂತಂದ್ರೆ, ಅವರು ಇಲ್ಲ ಅಂತಂದಾಗ ಅವತ್ತಿನ ದಿನ ಹೆಂಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮ್ಮ ತಂದೆಯವರಾಗಲಿ ನಿಮ್ಮ ಕುಟುಂಬದವರಾಗಲಿ, ಹೆಂಗಿತ್ತು ಅವತ್ತಿನ ಚಿತ್ರರಂಗ?
ಅದೊಂಥರ ಒಂದು ರತ್ನನ ಕಳ್ಕೊಂಡಂಗಿತ್ತು. ಯಾಕೆಂದರೆ ಅವರ ಮೆರವಣಿಗೆ ಹೋಯ್ತು ನಮ್ಮ ತಾತಂದು. ನಂಗೆ ಈಗಲೂ ಅದು ಕಣ್ಣು ಕಟ್ಟಿದೆ ನನಗೆ ಆ ಮೆರವಣಿಗೆ. ನಾನು ಲಾರೀಲಿ ತಾತಂದು ಇದನ್ನ ಇಟ್ಟಿದ್ರು ಬಾಡಿನ, ಬ್ಯಾಂಗ್ಳೂರಿಂದ ಗುಬ್ಬಿಗೆ ತೊಗೊಂಡು ಹೋದರು. ದಾರಿ ಉದ್ದಕ್ಕೂ ನಾನು ಲಾರಿ ಇದು ಮೇಲ್ಗಡೆ ಇರುತ್ತಲ್ಲ ಅಲ್ಲಿ ಕೂತಿದ್ದೀನಿ ನಾನು. ಸೊ ಎಷ್ಟು ಜನ, ಎಷ್ಟು ಜನ ದಾರಿ ಉದ್ದಕ್ಕೂ ಒಬ್ಬ ನೋಡಿದ್ರೆ ನನಗೆ ಅದೇ ಹೇಳಿದ್ನಲ್ಲ, ನಂಗೆ ಇನ್ನೂ 10 ವರ್ಷನೋ ಏನೋ ನಮ್ಮ ತಾತ ಸತ್ತಾಗ. ಅದೆಲ್ಲ ಒಂಥರ ಮಂಪರು. ಬಟ್ ಆ ಮೆರವಣಿಗೆ, ಆ ಜನಗಳು ಬ್ಯಾಂಗ್ಳೂರು ಫುಲ್ ಮೆರವಣಿಗೆ ಮಾಡ್ಕೊಂಡು ತೊಗೊಂಡೋದ್ರು. ಆಮೇಲೆ ತುಮಕೂರಲ್ಲಿ ಮೆರವಣಿಗೆ ಆಯಿತು, ಆಮೇಲೆ ಗುಬ್ಬಿಲಿ ಮೆರವಣಿಗೆ ಆಯಿತು, ಆಮೇಲೆ ರಾತ್ರಿ 10 ಗಂಟೆನೋ ಏನೋ ತಾತನ ಮಣ್ಣು ಮಾಡಿದಾಗ.
ಓಕೆ.
ಸೊ ಎಷ್ಟು ಜನ ಅಂತೂ ಒಬ್ಬ ನನಗೆ ಹೆಂಗೆ ಹತ್ತಿದ್ದಾರೆ ಅಂತಂದರೆ, ಏನೋ ಒಂದು ರತ್ನನ ಕಳ್ಕೊಂಬಿಟ್ವಿ, ಒಂದು ಊಟ ಕೊಡ್ತಿದ್ದ ದೇವ್ರನ್ನ ಕಳ್ಕೊಂಬಿಟ್ವಿ ಅನ್ನೋ ಮಟ್ಟಿಗೆ ಎಲ್ಲರೂ ರಿಯಾಕ್ಟ್ ಮಾಡಿದ್ರು.
ಅದರಲ್ಲೂ ಮಹಾರಾಜರು ಅಂದ್ರೆ ಮಹಾರಾಜರಿಗೆ ಫೇಮಸ್
ಅಯ್ಯೋ ಹೆಂಗೆ ಹೇಳ್ತೀನಿ ಕೇಳಿ, ದಸರಾದಲ್ಲಿ ಎಲ್ರಿಗೂ ಒಂದೊಂದು ಶೋ ಕೊಟ್ಟರೆ ನಮ್ಮ ತಾತಂಗೆ 2 ಶೋ ಕೊಡೋರಂತೆ.
ನಟ ಅಂತ ಇಂಥ. ಓಕೆ.
ಕೂತ್ಕೊಂಡು ನೋಡೋರಂತೆ ಮಹಾರಾಜರು. ನಮ್ಮ ತಾತ ಇಲ್ಲ ಅಂದರೆ ಅಲ್ಲೆಲ್ಲೋ ಕಾಣಿಸ್ಕೊಂಬಿಡೋರಂತೆ ನಮ್ಮ ತಾತ. ಕರ್ಸೋರಂತೆ ಬಂದು, ಏನು ಬುದ್ಧಿ ನೀವು ಮಾಡ್ತಿಲ್ವಾ? ಇಲ್ಲ ಬುದ್ಧಿ, ಈ ನಾಟಕದಲ್ಲಿ ನನ್ನ ಪಾತ್ರ ಇಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ, ನೀವು ಈ ವಿಂಗಿಂದ ಈ ವಿಂಗಿಗೆ ಹೋಗಬೇಕು ಅಷ್ಟೇ, ನಂಗೆ ಇನ್ನೇನು ಬೇಡ, ನೀವು ಈ ಕಡೆ.
ಓಕೆ, ಸ್ಟೇಜ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕಷ್ಟೇ.
ಬಟ್ ನಮ್ಮ ತಾತ ಇಲ್ಲಿಂದ ಇಲ್ಲಿ ಹೋಗೋಷ್ಟರಲ್ಲಿ ಅಷ್ಟು ಜನನ ನಗಿಸಿ ಹೋಗೋರಂತೆ. ಅದಕ್ಕೆ ಮಹಾರಾಜರು ಅವ್ರು ಇರಲೇಬೇಕು ಅನ್ನೋರಂತೆ.
ಓಕೆ,
ಮತ್ತು ದಸರಾದಲ್ಲಿ ಎಲ್ರಿಗೂ ಒಂದೊಂದು ಶೋ ಕೊಟ್ಟರೆ ನಮ್ಮ ತಾತಂಗೆ ಎರಡು ಶೋ, ಎರಡು ನಾಟಕ ಮಾಡಲೇಬೇಕು ನಮ್ಮ ತಾತ.
ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯವೇ, ಕಳ್ಳತನವ ಮಾಡಲು.
ಜನ ಹೌಸ್ಫುಲ್.
ಅಯ್ಯೋ ಹೌಸ್ಫುಲ್ಲಾ. ಈಗಲೂ ನಮ್ಮ ಮನೇಲಿ ಫೋಟೋ ಇದೆ, ಮಹಾರಾಜರು ಇಲ್ಲಿ gubbi veeranna ರಂಗಮಂದಿರ ಇದೆಯಲ್ಲ ಗಾಂಧಿನಗರಲ್ಲಿ, ಅದು ಆದ ಹೊಸದ್ರಲ್ಲಿ ನಮ್ಮ ತಾತ ಅವರು ಮಹಾರಾಜರು ಅಲ್ಲಿಗೆ ಬಂದಿದ್ರು ಓಪನಿಂಗ್ ಸೆರೆಮನಿಗೆ. ಕುರುಕ್ಷೇತ್ರ ಅನಿಸುತ್ತೆ ನಾಟಕ. ಸ್ಟೇಜ್ ಮೇಲೆ ರಥ ಬರೋದಪ್ಪ, ಸ್ಟೇಜ್ ಮೇಲೆ ರಥ ಬರೋದು, ಸ್ಟೇಜಲ್ಲಿ ಹುಲಿ, ಜಿಂಕೆ, ಹಾವು ಎಲ್ಲ ಓಡಾಡೋದು ಸ್ಟೇಜ್ ಮೇಲೆ.
ಹಾಂ, ಓಕೆ. ಓ,
ನಮ್ಮ ತಾತ ಆಗಲೇ ಅದೆಲ್ಲ ಪ್ರಯೋಗ. ಮತ್ತೇನೆಂದರೆ ರುಂಡ ಒಂದು ಕಡೆ, ಮುಂಡ ಒಂದು ಕಡೆ, ಆಯಿತಾ? ಮುಂಡ ಕೂತಿರೋದಂತೆ, ರುಂಡ ಮಾತಾಡೋದಂತೆ.
ಅಂದ್ರೆ ಈ ಗ್ರಾಫಿಕ್ಸ್ ಅಲ್ಲಿ ಮಾಡೋದನ್ನ.
ಆಗಲೇ ಮಾಡಿದ್ದಾರೆ ಅವರು ನಮ್ಮ ತಾತ ರಿಯಲ್
ಓಕೆ ಓಕೆ
ಆಗಿ ಅವನಲ್ಲಿ ಮುಂಡ ಕೂತಿರೋದಂತೆ, ಇಲ್ಲಿ ರುಂಡ ಮಾತಾಡೋದಂತೆ.
ಓಕೆ ಓಕೆ.
ಆಮೇಲೆ ಫೋಟೋ ಫ್ರೇಮ್ ಮಾತಾಡೋದಂತೆ.
ಹಾಂ ಹಾಂ.
ಇದೆಲ್ಲ ಆಗಿನ ಕಾಲದಲ್ಲೇ ನಮ್ಮ ತಾತ ಮಾಡಿಬಿಟ್ಬಿಟ್ಟಿದ್ದಾರೆ, ಆಗಿನ ಕಾಲದಲ್ಲೆಲ್ಲ.
ಟೆಕ್ನಾಲಜಿ. Okay okay
ಆಮೇಲೆ ಇದು ದಶಾವತಾರದಲ್ಲಿ ಕಂಬ ಹೊಡೆಯೋದು, ಹಿರಣ್ಯಕಶಿಪು ಬರೋದೆಲ್ಲ ಆಗಲೇ ಮಾಡಿಬಿಟ್ಬಿಟ್ಟಿದ್ದಾರೆ ಥಿಯೇಟ್ರಲ್ಲಿ ನಮ್ಮ ತಾತ.
okay.
ಅಷ್ಟು ಮಟ್ಟಿಗೆ, ಯಾಕೆಂದರೆ ಅವ್ರ ಜೊತೆ ಇದ್ದಂಥ ಟೆಕ್ನಿಷಿಯನ್ ಆಗಲಿ, ಬರಹಗಾರರಾಗಲಿ ಎಲ್ಲ ಹೆಂಗೆ ಅಂದರೆ ಎಲ್ಲ ಫೇಮಸ್. ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ನಮ್ಮ ಕಂಪ್ನೀಲಿ ಇದ್ದರು ಅನಿಸುತ್ತೆ, ಇರ್ಬೋದು ನಂಗೆ. ಯಾಕೆಂದರೆ ಅದೇ ಇವರೆಲ್ಲ ಹೇಳಿ ನನಗೆ ಮಂಪ್ರು ಅವೆಲ್ಲ.
Yes yes yes
ಅವರು one of the famous writer ಅಲ್ವಾ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು.
yes. ಇನ್ನು ನಿಮಗೆ ನಟನೆಯ ಗೀಳು ಯಾವಾಗಿಂದ ಆರಂಭ?
1.5 ವರ್ಷದಿಂದ.
ಅಲ್ಲೇ ತಾತರ ಜೊತೆಗೇನೆ?
ಇಲ್ಲ ಇಲ್ಲ ಇಲ್ಲ, ಅಂದರೆ ತಾತನ ಜೊತೆಗೆಲ್ಲ ನಮ್ಮ ಕಂಪ್ನಿಯಲ್ಲಿ ಲವಕುಶ ನಾಟಕ ಮಾಡೋರಂತೆ.
ಓಕೆ. ಹ್ಮ್ ಹ್ಮ್.
ಇದು ನನಗೂ ಅದೇ ನಮ್ಮ ಸೋದರತ್ತರೇ ಹೇಳಿದ್ದು.
ಓಕೆ ಓಕೆ. ಒಂದೂವರೆ ವರ್ಷದಲ್ಲಿ ಏನು ನೆನಪಿದೆ?
ಅದು ಈಗಿದೆ ಫೋಟೋ ಇದೆ, ಅದು ಈಗಲೂ ಇದೆ ನನ್ನ ಹತ್ರ, 1.5 ವರ್ಷದ್ದು. ಯಾಕೆ ನಾನು ಸೈಡ್ ವಿಂಗ್ಸಲ್ಲಿ ನಿಂತ್ಕೊಂಡು ಆ ಲವಕುಶ ಹೊಡೆದಾಗ ಎಲ್ಲ ಆಶ್ರಮವಾಸಿಗಳು ಡ್ಯಾನ್ಸ್ ಎಲ್ಲ ಮಾಡ್ತಿದ್ರಂತೆ. ನಾನು ಸೈಡ್ ವಿಂಗ್ಸಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಂತೆ. ನಂಗೆ ಅವಾಗ 1.5 ವರ್ಷ. ಇದನ್ನು ನಾನು ನೋಡೋಕ್ಕಾಗಲ್ಲ. ನಮ್ಮ ದೊಡ್ಡ ಸೋದರತ್ತೆ, ಎರಡನೇ ಜಯಶ್ರೀ ಅವ್ರ ತಾಯಿ, ನನಗೊಂದು ಕಾವಿ ಸುತ್ತಬಿಟ್ಟು ಸ್ಟೇಜ್ ಮೇಲೆ ಬಿಟ್ಟಿದ್ದಾರೆ 1.5 ವರ್ಷಕ್ಕೆ.
ಒಂದೂವರೆ ವರ್ಷದಲ್ಲಿ.
ಸೊ ನನ್ನ ಪಾದಾರ್ಪಣೆ ಆಯ್ತಲ್ವ ಅಲ್ಲಿ 1.5 ವರ್ಷಕ್ಕೆ.
Okay okay okay
so ಹೆಂಗೆ ಅಂತಂದರೆ ನನ್ನ ಮನೇಲಿ ನಮ್ಮ ಮತ್ತು ಮನೆ ಅಟ್ಮಾಸ್ಫಿಯರು ಅದೇ ಇತ್ತು. ಅದು ಬಿಟ್ಟು ನನಗೆ ಬೇರೆ ಏನೂ ಯೋಚನೆ ಬರ್ತಿರ್ಲಿಲ್ಲ. ಇಂಜಿನಿಯರ್ ಇದೆ, ಡಾಕ್ಟ್ರ್ ಇದೆ, ಇವೆಲ್ಲ ನನಗೆ ಗೊತ್ತೇ ಇರಲಿಲ್ಲ.
okay.
ನಾನು ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ನಾಟಕ ನಮ್ಮ ಜೀವ ಅಂದರೆ ನಾಟಕ, ನಾಟಕನೇ ಮಾಡಬೇಕು.
ಓಕೆ
ನಾನು ಆಗಲೇ 10-12 ವರ್ಷದಲ್ಲಿರುವಾಗಲೇ ನಾನು ನಾಟಕ ಬರೆದು ಅಲ್ಲಿರೋ ಅಕ್ಕಪಕ್ಕ ಇರೋ ಹುಡುಗರನ್ನ ಸೇರಿಸ್ಕೊಂಡು ನಾಟಕ ಮಾಡ್ತಿದ್ದೆ ನಾನು.
ಓಕೆ.
ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡ್ತಿದ್ದೆ ನಾನು ಅವಾಗಲೇ 12 ವರ್ಷದಲ್ಲೇ.
ಓ,
ನಾನೇ ನಾಟಕ ಬರೆದು ನಾನೇ ಅವ್ರನ್ನೆಲ್ಲ ಸೇರಿಸ್ಕೊಂಡು ರಿಹರ್ಸಲ್ ಮಾಡಿ, ಆಡಿಯನ್ಸ್ ಯಾರು ನಮ್ಮ ಮನೆಯವರೇ.
ಓಕೆ. ಹೆಂಗೆ ಕಲ್ತ್ರಿ ಅದೆಲ್ಲ?
ಬಟ್ ಗೊತ್ತಿಲ್ಲಪ್ಪ, ನಂಗೆ ಜ್ಞಾಪಕ ಇಲ್ಲ ನನಗೆ. ಒಟ್ಟಿನಲ್ಲಿ ನಾನು ಮಾಡಿದ್ದೀನಿ, ನಾನು ಅದು ಜ್ಞಾಪಕ ಇದೆ ನನಗೆ ಎಲ್ಲನೂ.
ಓಕೆ.
ಅದು ಬಹುಶಃ ನಮ್ಮ ಮನೇಲೆಲ್ಲ ಎವ್ರಿ ಡೇ ರಿಹರ್ಸಲ್ ನಡೆಯೋದು.
ಅದೇ ಹೇಳಿ ನೋಡಿ ನೋಡಿ.
ಇವನ್ ನಮ್ಮ ತಂದೆದು ಡ್ರಾಮಾ ಕಂಪ್ನಿ ಇತ್ತಲ್ಲ, ಕಲಾಕುಂಜ ಅಂತ ನಮ್ಮ ತಂದೆ ಓನಾಗಿ ಓಪನ್ ಮಾಡಿದರು. ಅದನ್ನು ನಮ್ಮ ತಂದೆ ಸುಮಾರು ವರ್ಷ ನಡೆಸಿದ್ರು. ಸೊ ಎಲ್ಲರೂ ರಿಹರ್ಸಲ್ ನಮ್ಮ ಮನೆಗೆ ಬರೋರು. ನಾವು ಕಪ್ಪಣ ಈಗಲೂ ಹೇಳ್ತಾರೆ, ಕಪ್ಪಣ ಗೊತ್ತಿರಬೇಕು, ಅವರು ಈಗಲೂ ಹೇಳ್ತಾರೆ, ಶಿವಾನಂದನ ಮನೆಗೆ ರಿಹರ್ಸಲ್ ಅಂತಂದರೆ ಅಕ್ಕಿ ರೊಟ್ಟಿ, ಗಸಗಸೆ ಯಾಕೆಂದರೆ ನಾವು ರಿಹರ್ಸಲ್ ಕಮ್ಮಿ ಮಾಡ್ತಾಯಿದ್ವಿ, ಊಟ ತಿಂಡಿನೇ ಜಾಸ್ತಿ ಆಗೋದು.
Okay
same ನಮ್ಮ ತಾತಂದೇ ಎಲ್ಲ ಬಂದ್ಬಿಟ್ಟಿದೆ ನಮ್ಮೆಲ್ರಿಗೂ. ಬಟ್ ನಾಟಕಗಳು ಮಾಡಿದ್ದಾರೆ ನಮ್ಮ ಅಪ್ಪಾಜಿ.
okay
so ಹಂಗಾಗಿ ನನ್ನ ಅಟ್ಮಾಸ್ಫಿಯರೇ ಅದಾದ್ರಿಂದ ನಮ್ಗೆ ಬೇರೆ ಏನೂ ಯೋಚನೆನೇ ಇರ್ತಿರ್ಲಿಲ್ಲ, ನಮಗೆ ಬೇರೆ ಏನು ಹೋಗ್ತಾನೆ ಇರಲಿಲ್ಲ ತಲೆಗೆ.
okay okay
ಇವನ್ ನನ್ನ ಸ್ಕೂಲ್ಗಳಲ್ಲೂ ಅಷ್ಟೇ, ನಾವು ಹೆಂಗೆ ಅಂತಂದರೆ ಏನಾದ್ರು ಪ್ರೋಗ್ರಾಮ್ ಇತ್ತು, ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ನಾಟಕದ ಪ್ರೋಗ್ರಾಮ್ ಇತ್ತು ಅಂತಂದರೆ ನನ್ನ ಕರೆಸೋರು ಟೀಚರ್ಗಳು, ಬಾ ಸುಂದರಶ್ರೀ ಮಾಡು ಅಂತ ಅಂದ್ಬಿಟ್ಟು.
okay
ಈ ಥರ ನನ್ನಲ್ಲಿ ಫೇಮಸ್ಸು. ನನಗೆ ಹಿಂಗೆ ನಮಗೆ ಎಲ್ಲರೂ ಎಲ್ಲೇ ಹೋದರೂ ಫಸ್ಟ್ ಪ್ರೈಸ್ ತೊಗೊಂಡು ಬರ್ತಿದ್ದೆ ನಾನು.
okay okay. 1.5 ವರ್ಷದಲ್ಲಿ ನಿಮಗೆ ಗೊತ್ತಿಲ್ದಿರ ಏಜಲ್ಲಿ ಮೊದಲಿಗೆ ಪಾದಾರ್ಪಣೆ ಮಾಡಿದ್ರಿ ಅಂತ ಹೇಳಿದ್ರಿ.
ಮಾಡಿದ್ದೀನಿ, ಹೌದು.
ನಿಮಗೆ ಗೊತ್ತಿದ್ದಂಗೆ.
ಗೊತ್ತಿದ್ದಂಗೆ ಅದೇ ನಮ್ಮ ಅಪ್ಪಾಜಿ ಜೊತೆ ನಾಟಕಗಳಿಗೆ ಹೋಗ್ತಾಯಿದ್ದೆ. ಅಪ್ಪಾಜಿ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಲ್ಲಿದ್ದರು, ಅವ್ರ ಜೊತೆ ಚೈಲ್ಡ್ ಆರ್ಟಿಸ್ಟಾಗಿ ಹೋಗ್ತಿದ್ದೆ. ಮತ್ತು ಚೈಲ್ಡ್ ಆರ್ಟಿಸ್ಟಾಗಿ ಸಿನಿಮಾಗಳು ಮಾಡಿದ್ದೀನಿ. ಪರೋಪಕಾರಿ, ದೇವರ ಮಕ್ಕಳು, ಸ್ವಯಂವರ, ಆಮೇಲೆ ಹಿಂದಿದೊಂದು ಮಾಡಿದ್ದೀನಿ, ನಯದನೆ ನಯಲೋಗ ಅಂದ್ಬಿಟ್ಟು ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ್ದೀನಿ. ಋಷ್ಯಶೃಂಗ ಹೀರೋಯಿನಾಗಿ ಮಾಡಿದ್ದೀನಿ. ಅವಾಗ ನಂಗೆ 12 ವರ್ಷ, 12 ವರ್ಷ ಋಷ್ಯಶೃಂಗ.
ಓಕೆ
16ನೇ ವಯಸ್ಸಿಗೆ ಕಾಡು ಕುದುರೆ ಹೀರೋಯಿನ್ನು, ಅರಿವೂಲಿ ಹೀರೋಯಿನ್ನು, ಆಮೇಲೆ ಚಂದನದ ಗೊಂಬೆಲಿ ಮಾಡಿದೆ. ಆಮೇಲೆ ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೊರಟೋದೆ.
ಓಕೆ
3 ವರ್ಷ ಡಿಪ್ಲೊಮಾ ಮಾಡೋದಕ್ಕೆ, ಡ್ರಾಮಾ ಬಗ್ಗೆನೇ ಡಿಪ್ಲೊಮಾ ಮಾಡೋಕ್ಕೆ ಡೆಲ್ಲಿಗೆ ಹೊರಟೋದೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ.
ಓಕೆ ಓಕೆ.
ಆಮೇಲೆ ಬಂದಮೇಲೆ ಮದುವೆ ಆಯಿತು, ಮಗಳಾದ್ಲು, ಅಷ್ಟೇ.
ಇನ್ನು ಸ್ಟಾರ್ಟ್ ಆಯಿತು. ಓಕೆ, ಇನ್ನು.